ಆತ್ಮೀಯರೇ, SANDALWOOD DUNIYA PLUS YouTube channel ಬಗ್ಗೆ ಆತ್ಮೀಯ ಸ್ವಾಗತ. Bigboss season Kannada 11 ಅದ್ದೂರಿಯಾಗಿ ಚಾಲನೆ ದೊರಕಿದೆ. ಅಂಡರ್ವೇರ್ ಬಗ್ಗೆ ಲಾಯರ್ ಜಗದೀಶ್ ಮಾತು. ಈ ಲಾಯರ್ನ ಸುಮ್ಮನೆ ಬಿಡಬೇಡಿ ಕಿಚ್ಚ ಸುದೀಪ್ ರವರೇ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಂಪೇನ್ ಶುರುವಾಗಿದೆ. Bigboss season Kannada 11 ಕಂಟೆಸ್ಟೆಂಟ್ಗಳಾಗಿ ಸಾಕಷ್ಟು ಜನ ಸೆಲೆಬ್ರಿಟಿಗಳು ಲಗ್ಗೆ ಇಟ್ಟಿದ್ದಾರೆ. ಇದರ ನಡುವೆ ಲಾಯರ್ ಜಗದೀಶ್ ಸ್ಟಿಂಗ್ ಆಪರೇಷನ್ ಅನ್ನು ಮಾಡುತ್ತಾ, ರಹಸ್ಯ ಕಾರ್ಯಾಚರಣೆ ಮಾಡುತ್ತಾ, ದೊಡ್ಡ ದೊಡ್ಡ ರಾಜಕಾರಣಿಗಳ ಅಸಲಿ ನೈಜ ಬಣ್ಣವನ್ನು ಬಯಲಿಗೆಳೆಯುತ್ತಿದ್ದ ಅಡ್ವೊಕೇಟ್ ಲಾಯರ್ ಜಗದೀಶ್ ರವರು ಸಾಕಷ್ಟು ಕಾಂಟ್ರವರ್ಸಿಯಲ್ ವಕೀಲ್ ಸಾಬ್ ಎಂದೇ ಖ್ಯಾತಿಯನ್ನು ಗಳಿಸಿದರು. ಜಗದೀಶ್ ರವರು ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಟಫ್ ಕಾಂಪಿಟೇಟರ್ ಆಗಿ ಲಗ್ಗೆ ಇಟ್ಟಿದ್ದಾರೆ. ಆರಂಭದಲ್ಲೇ ಸ್ಪರ್ಧಿಗಳ ನಡುವೆ ಸಖತ್ ಫೈಟ್ ವಾರ್ ನಡೆಯುತ್ತದೆ. ಸ್ವರ್ಗ ನರಕದ ಕಾನ್ಸೆಪ್ಟ್ ಹೊಂದಿರುವ ಈ ಬಾರಿ ಒಂದು ರೀತಿ ಡಿಫ್ರೆಂಟ್ ಟೀಮ್ನಲ್ಲಿ ಮೂಡಿ ಬರ್ತದೆ. ಲಾಯರ್ ಜಗದೀಶ್ ಅವರ ಬಿಗ್ ಬಾಸ್ ಮನೆಯಲ್ಲಿ ನಾಲಿಗೆಯನ್ನು ಹರಿಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರ ಕೆಂಗಣಿಗೆ ಗುರಿಯಾಗಿದ್ದಾರೆ. ಉಗ್ರಂ ಮಂಜು ಜೊತೆ ಜಗಳಕ್ಕೆ ಇಳಿದ ಲಾಯರ್ ಜಗದೀಶ್ ಅವರು ರೊಚ್ಚಿಗೆದ್ದು ರೋಷಾವೇಶದ ಮಾತುಗಳನ್ನು ಆಡಿದ್ದಾರೆ. ಇದೇ ವೇಳೆ ಹೆಣ್ಣು ಮಕ್ಕಳ ಒಳ ಉಡುಪಿನ ಬಗ್ಗೆ ಅಸಭ್ಯ ಕಮೆಂಟ್ ಮಾಡಿದ್ದು ಎಲ್ಲರೂ ಶಾಕ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ರೊಚ್ಚಿ ಗೆದ್ದಿದ್ದಾರೆ. ನೀನು ಮಾಡಿರೋದು ನನಗೆ ಗೊತ್ತಿದೆ ಎಂದು ಉಗ್ರಂ ಮಂಜು ಜೊತೆ ಮಾತಿನ ವಾಗ್ವಾದಕ್ಕಿಳಿದ ಲಾಯರ್ ಜಗದೀಶ್ ಅವರು, ಗ್ಯಾಂಗ್ ಕಟ್ಟಿದ್ಯಾ, ನಾನು ಕೂಡ ಪ್ಲೇಯರ್, ಈ ಚೆಲ್ಲಾಟ ಬೇಡ, ಆಟ ನನಗೂ ಆಡಲು ಬರುತ್ತೆ, ಚಿಲ್ಲರೆ ಗೇಮ್ ಎಲ್ಲ ಚೆಕ್ಮೇಟ್ ಆಡ್ತೀನಿ, ನಿನಗೆ ಬುದ್ಧಿ ಕಲಿಸದಿದ್ದರೆ ನಾನು ನಮ್ಮಪ್ಪನೇ ಮಗನೇ ಅಲ್ಲ, ನಾನು ಲಾಯರ್ ಜಗದೀಶ್ ಅಲ್ಲವೇ ಅಲ್ಲ ಎಂದು ರೋಚಕವಾದ ರೀತಿಯಲ್ಲಿ ಉಗ್ರಂ ಮಂಜು ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಬಿಗ್ ಬಾಸ್ ವಿರುದ್ಧವೇ ತಿರುಗಿ ಬಿದ್ದ ಲಾಯರ್ ಜಗದೀಶ್, ಬಿಗ್ ಬಾಸ್ನ ನಾನು ಹೊರ ಪ್ರಪಂಚಕ್ಕೆ ಪರಿಚಯಿಸುತ್ತೇನೆ, ಬಿಗ್ ಬಾಸ್ನ ಡೆಸ್ಟ್ರಾಯ್ ಮಾಡದಿದ್ದರೆ ನನ್ನ ಹೆಸರು ಲಾಯರ್ ಜಗದೀಶ್ ಅಲ್ಲ, ಬಿಗ್ ಬಾಸ್ನ ಅಸಲಿಯತ್ತನ್ನು ಹೊರ ಪ್ರಪಂಚಕ್ಕೆ ತೋರ್ಪಡಿಸಲಿದ್ದೇನೆ ಎಂದು ಖಡಕ್ಕಾಗಿ ಬಿಗ್ ಬಾಸ್ ವಿರುದ್ಧವೇ ತಿರುಗಿ ಬಿದ್ದ ಲಾಯರ್ ಜಗದೀಶ್. ನೀನು ಸಿನಿಮಾದಲ್ಲಿ ಮಾತ್ರ ಉಗ್ರಂ, ನಾನು ರಿಯಲ್ ಆಗಿ ಉಗ್ರಂ, ನಿನ್ನ ಲ್ಯಾಂಗ್ವೇಜ್ನಲ್ಲೇ ನಿನಗೆ ವಾಪಸ್ ಕೊಡ್ತೀನಿ ಎಂದು ಜಗದೀಶ್ ರೊಚ್ಚಿಗೆದ್ದು ಮಾತನಾಡಿದ್ದಾರೆ. ಬಳಿಕ ಮಂಜು ಬ್ರೋ ಅಂತಿದ್ದಂತೆ ನಾನು ಎಲ್ಲ ನೋಡಿದ್ದೇನೆ ಎಂದು ಜಗದೀಶ್ ಹೆಣ್ಮಕ್ಕಳ ಒಳ ಉಡುಪಿನ ಬಗ್ಗೆ ಕೇವಲವಾಗಿ ಕಮೆಂಟ್ ಮಾಡಿ ಎಲ್ಲರ ಕೆಂಗಣಿಗೆ ಗುರಿಯಾಗಿದ್ದಾರೆ.
ನನ್ನ ಹೆಂಡತಿ ಕೂಡ ಹಾಕೋದು ಅದನ್ನೇ ಎಂದು ಅಸಭ್ಯವಾಗಿ ಮಾತನಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದ ಹೆಣ್ಣು ಮಕ್ಕಳಿಗೆ ಲಾಯರ್ ಜಗದೀಶ್ ಮಾತಿನಿಂದ ತೀರಾ ಮುಜುಗರವಾಗಿದೆ. ಹೆಣ್ಣು ಮಕ್ಕಳ ಬಗ್ಗೆ ಈ ರೀತಿ ಮಾತಾಡೋದು ಎಷ್ಟು ಸರಿ ಎಂದು ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆಯನ್ನು ಹಾಕಿ ಕ್ಯಾಂಪೇನ್ ಮಾಡುತ್ತಿದ್ದಾರೆ. ಮಿತಿ ಮೀರಿ ಮಾತನಾಡಿದ್ದಾರೆ. ಹೆಣ್ಣು ಮಕ್ಕಳ ವೈಯಕ್ತಿಕ ವಿಚಾರ, ಇವರಿಗೆ ಶಿಕ್ಷೆ ನೀಡಿ ಎಂದು ಭವ್ಯ ಹೇಳಿದ್ದು, ಈ ಲಾಯರ್ ಮುಂದೆ ಓಡಾಡಲು ಭಯವಾಗ್ತಿದೆ ಎಂದು ಐಶ್ವರ್ಯ ಶಿಂದೋಗಿರವರು ಹೇಳಿದ್ದಾರೆ. ಇನ್ನು ಈ ವಾರದ ಕಿಚ್ಚನ ಕತೆ, ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಲಾಯರ್ ಜಗದೀಶ್ ರವರಿಗೆ ಕಿಚ್ಚ ಸುದೀಪ್ ರವರು ತೀವ್ರವಾದ ರೀತಿಯಲ್ಲಿ ತರಾಟೆಯನ್ನು ತೆಗೆದುಕೊಂಡಿದ್ದಾರೆ. ಅನ್ಯಾಯ ಹೋರಾಟ ಎನ್ನುವ ಜಗದೀಶ್ ಅವರು ಬಿಗ್ ಬಾಸ್ ಮನೆಯಲ್ಲಿ ನಾಲಿಗೆ ಹರಿಬಿಟ್ಟು ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇದು ಯಾವ ರೀತಿ ರೋಚಕ ತಿರುವನ್ನು ಪಡೆದುಕೊಳ್ಳಲಿದೆ ಎಂಬುದನ್ನು ನೋಡಬೇಕು. ಸಾಕಷ್ಟು ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಲಾಯರ್ ಜಗದೀಶ್ ರವರು ಬಿಗ್ ಬಾಸ್ ಮನೆಯಲ್ಲಿ ಮನಸ್ಸೋ ಇಚ್ಛೆ ರೀತಿ ವರ್ತಿಸುತ್ತಿದ್ದಾರೆ, ಅವರು ಸಂಯಮದಿಂದ ವರ್ತಿಸಬೇಕು, ಸಮಾಜದಲ್ಲಿ ಗೌರವಯುತವಾಗಿ ನಡೆದುಕೊಳ್ಳಬೇಕು ಎಂದು ಹೇಳಿದ್ದಾರೆ. ಹೆಣ್ಣು ಮಕ್ಕಳ ಒಳ ಉಡುಪಿನ ಬಗ್ಗೆ lawyer Jagadish comment, insecure feel ಆಗ್ತಿದೆ ಎಂದ ಭವ್ಯ ಗೌಡ ಐಶ್ವರ್ಯ ಶಿಂದೋಗಿರವರು. ಬಿಗ್ ಬಾಸ್ ಸೀಸನ್ ಕನ್ನಡ 11ನಲ್ಲಿ ಲಾಯರ್ ಜಗದೀಶ್ ದಿನದಿಂದ ದಿನೇ ವಿವಾದದ ಕಿಡಿ ಹೊತ್ತಿಸುತ್ತಿದ್ದಾರೆ. ಕ್ಯಾಪ್ಟನ್ ವಿಚಾರದಲ್ಲಿ ಅಸಮಾಧಾನಗೊಂಡಿದ್ದ ಜಗದೀಶ್ ಉಗ್ರ ಮಂಜು ಮೇಲೆ ವಾಗ್ದಾಳಿಯನ್ನು ನಡೆಸಿದರು. ಈ ವೇಳೆ ಹೆಣ್ಮಕ್ಕಳ ಒಳ ಉಡುಪು ಬಗ್ಗೆ ಜಗದೀಶ್ ಕಮೆಂಟ್ ಮಾಡಿದ್ದಾರೆ. ಉಗ್ರ ಮಂಜು ಬ್ರೋ ಎಂದಿದ್ದಕ್ಕೆ ಬ್ರಾ ಪ್ಯಾಂಟೀಸ್ ಎಲ್ಲ ನೋಡಿ ಬಿಟ್ಟಿದ್ದೀನಿ ನಾನು, ನಮ್ಮ ಹೆಂಡ್ರು ಹಾಕೊಳ್ಳೋದು ಅದನ್ನೇ, ಬೇರೆ ಏನು ಹಾಕಿಕೊಳ್ಳಲ್ಲ ಅಂದು ಬಿಟ್ಟಿದ್ದಾರೆ. ಜಗದೀಶ್ ಹೇಳಿದ ಈ ಮಾತು ಬಿಗ್ ಬಾಸ್ ಮನೆಯೊಳಗಿದ್ದ ಮಹಿಳಾ ಸ್ಪರ್ಧಿಗಳಿಗೆ ಮುಜುಗರ ಉಂಟು ಮಾಡಿದೆ. ಇನ್ಸೆಕ್ಯೂರ್ ಫೀಲ್ ಆಗ್ತಿದೆ ಅಂತ ಭವ್ಯ ಗೌಡ ರವರು ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಲಾಯರ್ ಜಗದೀಶ್ ಅವರ ಅಕ್ಕಪಕ್ಕ ಸುಳಿಯೋಕು ನನಗೆ ಭಯವಾಗುತ್ತಿದೆ ಎಂದು ಐಶ್ವರ್ಯ ಶಿಂದೋಗಿರವರು ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಯಾವ ರೀತಿ ರೋಚಕ ತಿರುವನ್ನು ಪಡೆದುಕೊಳ್ಳಲಿದೆ ಎಂಬುದನ್ನು ನಾವು ನೋಡಬೇಕು. ಬಿಗ್ ಬಾಸ್ ಸೀಸನ್ 11ನಲ್ಲಿ ಲಾಯರ್ ಜಗದೀಶ್ ರವರು ಅಕ್ಷರಶಃ ರೋಚಕ ರೀತಿಯಲ್ಲಿ ಸಂಚಲನವನ್ನು ಸೃಷ್ಟಿಸಿರುವಂತೂ ಸತ್ಯ. ಬಿಗ್ ಬಾಸ್ನ ಎಕ್ಸ್ಕ್ಲೂಸಿವ್ ರೋಚಕ ಅಪ್ಡೇಟ್ಸ್, ಸ್ಯಾಂಡಲ್ವುಡ್ನ ಎಲ್ಲ ಸಿನಿಮಾಗಳ exclusive day to day box office collection ಡೀಟೇಲ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ SANDALWOOD DUNIYA ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗಿ. For latest and wonderful updates on Kannada film industry, teleserial history, astonishing updates Indian film, subscribe to YouTube channel SANDALWOOD Duniya. ಆತ್ಮೀಯರೇ, SANDALWOOD DUNIYA PLUS YouTube channel ಬಗ್ಗೆ ಆತ್ಮೀಯ ಸ್ವಾಗತ. Bigboss season Kannada 11 ಅದ್ದೂರಿಯಾಗಿ ಚಾಲನೆ ದೊರಕಿದೆ.
ಅಂಡರ್ವೇರ್ ಬಗ್ಗೆ ಲಾಯರ್ ಜಗದೀಶ್ ಮಾತು. ಈ ಲಾಯರ್ನ ಸುಮ್ಮನೆ ಬಿಡಬೇಡಿ ಕಿಚ್ಚ ಸುದೀಪ್ ರವರೇ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಂಪೇನ್ ಶುರುವಾಗಿದೆ. Bigboss season Kannada 11 ಕಂಟೆಸ್ಟೆಂಟ್ಗಳಾಗಿ ಸಾಕಷ್ಟು ಜನ ಸೆಲೆಬ್ರಿಟಿಗಳು ಲಗ್ಗೆ ಇಟ್ಟಿದ್ದಾರೆ. ಇದರ ನಡುವೆ ಲಾಯರ್ ಜಗದೀಶ್ ಸ್ಟಿಂಗ್ ಆಪರೇಷನ್ ಅನ್ನು ಮಾಡುತ್ತಾ, ರಹಸ್ಯ ಕಾರ್ಯಾಚರಣೆ ಮಾಡುತ್ತಾ, ದೊಡ್ಡ ದೊಡ್ಡ ರಾಜಕಾರಣಿಗಳ ಅಸಲಿ ನೈಜ ಬಣ್ಣವನ್ನು ಬಯಲಿಗೆಳೆಯುತ್ತಿದ್ದ ಅಡ್ವೊಕೇಟ್ ಲಾಯರ್ ಜಗದೀಶ್ ರವರು ಸಾಕಷ್ಟು ಕಾಂಟ್ರವರ್ಸಿಯಲ್ ವಕೀಲ್ ಸಾಬ್ ಎಂದೇ ಖ್ಯಾತಿಯನ್ನು ಗಳಿಸಿದರು. ಜಗದೀಶ್ ರವರು ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಟಫ್ ಕಾಂಪಿಟೇಟರ್ ಆಗಿ ಲಗ್ಗೆ ಇಟ್ಟಿದ್ದಾರೆ. ಆರಂಭದಲ್ಲೇ ಸ್ಪರ್ಧಿಗಳ ನಡುವೆ ಸಖತ್.